ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಬಾಹ್ಯ ಪ್ರಾಣಾಯಾಮವನ್ನು ಮಾಡೋಣ. ಬಾಹ್ಯ ಪ್ರಾಣಾಯಾಮವನ್ನು ಮಾಡುವುದರಿಂದ ಮೂಲಬಂಧ, ಉಡ್ಡಿಯಾನ ಬಂಧ, ಜಾಲಂಧರ ಬಂಧಗಳು ಅಂತರ್ಮುಖವಾಗಿ ಅಲ್ಲಿಯ ಶಕ್ತಿ ಹೆಚ್ಚಿಸುತ್ತದೆ. ಮತ್ತು ಈ ಮೂರು ಬಂಧಗಳಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಮಾಡೋದ್ರಿಂದ ನಮ್ಮ ಅಂತಃಶಕ್ತಿ ವೃದ್ಧೀಪನಗೊಳ್ಳುತ್ತದೆ. ಇದರಿಂದ ಹೊಟ್ಟೆಯ ಸ್ಥೂಲತೆ ನಿವಾರಣೆ ಆಗ್ತದೆ. ಹೊಟ್ಟೆಗೆ ಸಂಬಂಧಪಟ್ಟಂಥ ಗ್ಯಾಸ್ಟ್ರೇಬಲ್ ಇರಲಿ, ಸ್ಥೂಲತೆ ಇರಲಿ, ಅಪಚನ ಇರಲಿ, ಇದೆಲ್ಲವನ್ನು ನಿವಾರಿಸಿ ಜೀರ್ಣಕ್ರಿಯೆಯನ್ನು ವೃದ್ಧಿಸ್ತದೆ, ಶರೀರದ ಉಷ್ಣತೆಯನ್ನು ಹೆಚ್ಚಿಸ್ತದೆ ಮತ್ತು ಮೂಲಾಧಾರ ಶಕ್ತಿಯಿಂದ ಸಹಸ್ರ ಚಕ್ರದವರೆಗೆ ನಮ್ಮ ಶಕ್ತಿಯನ್ನು ವಿಕಾಸಗೊಳಿಸುತ್ತದೆ. ಈ ಬಾಹ್ಯ ಪ್ರಾಣಾಯಾಮವನ್ನು ಮಾಡುವ ವಿಧಾನ: ಕುತ್ತಿಗೆ ಹಿಂದೆ ಬಾಗಿ ಬಾಗಿಸಿ ದೀರ್ಘ ಉಸಿರನ್ನು ಒಳಗಡೆ ತುಂಬಿಕೊಂಡು ಸಂಪೂರ್ಣ ಉಸಿರು ಹೊರಗಾಕಿ ಕೈಗಳನ್ನು ಮೊಣಕೈಗಳ ಮೇಲೆ ಇಟ್ಟು ಒತ್ತಿ ಹೊಟ್ಟೆಯನ್ನು ಎಷ್ಟು ಸಾಧ್ಯದಷ್ಟು ಒಳಗಡೆ ಎಳೆದುಕೊಂಡು ನಿಲ್ಲಿಸಬೇಕು. ಮಧುಮೇಹವನ್ನು ಕಡಿಮೆ ಮಾಡ್ತದೆ, ಕರಳುಗಳಿಗೆ ಮಸಾಜ್ ಆಗ್ತದೆ. ಕೈಗಳಲ್ಲಿ ಪ್ರೆಸ್ ಮಾಡಬೇಕು, ಮೊಣಕೈ ಸೀದಾ ಇರಬೇಕು, ಕುತ್ತಿಗೆ ಮುಂದಿರಬೇಕು, ಬೆನ್ನು ನೇರವಾಗಿರಬೇಕು. ಎಷ್ಟು ಸಾಧ್ಯದಷ್ಟು ಹೊಟ್ಟೆಯ ಭಾಗವನ್ನು, ಮೂಲಾಧಾರ ಚಕ್ರವನ್ನು ಎಳೆದುಕೊಳ್ಳೋದು. ಈ ಪ್ರಕಾರವಾಗಿ ಇದಕ್ಕೆ ಉಸಿರನ್ನು ಹೊರಗಡೆ ನಿಲ್ಲಿಸಿ ಮಾಡುವುದಕ್ಕಾಗಿ ಬಾಹ್ಯ ಪ್ರಾಣಾಯಾಮ ಎಂದು ಕರೆಯುತ್ತಾರೆ. ಬಾಹ್ಯ ಪ್ರಾಣಾಯಾಮವನ್ನು ಪ್ರತಿನಿತ್ಯ ಮಾಡುವುದರಿಂದ ನಮ್ಮ ಅಂತಃಶಕ್ತಿಯನ್ನು ಹೆಚ್ಚಿಸ್ತಿದೆ, ಆಧ್ಯಾತ್ಮಿಕದ ಉನ್ನತಿಯಾಗ್ತಿದೆ, ನಮ್ಮಲ್ಲಿರುವ ಚಕ್ರಗಳು ಕೂಡ ಜಾಗೃತವಾಗ್ತಿವೆ. ಇದು ಬಾಹ್ಯ ಪ್ರಾಣಾಯಾಮ. ತಮಗೆಲ್ಲರಿಗೂ ಪ್ರಣಾಮ.